ಬೆಳ್ಳಂಬೆಳಗ್ಗೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ನಾಲ್ಕನೇ T20 ಪಂದ್ಯ ನಡೀತಿದೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ಏನಪ್ಪ ಬದಲಾವಣೆ ಆಗಬಹುದು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಮೂರು T20 ಪಂದ್ಯದಲ್ಲೂ ಕೂಡ ಎರಡು ಬ್ಯಾಕ್ ಟು ಬ್ಯಾಕ್ ಪಂದ್ಯಗಳನ್ನು ಗೆದ್ದು ನಮ್ಮ ಟೀಮ್ ಇಂಡಿಯಾ. ಅದರಲ್ಲಿ ಅಭಿಷೇಕ್ ಶರ್ಮಾ ಸಖತ್ತಾಗಿ ಆಡಿದ್ರು. ಎರಡು ಮ್ಯಾಚಲ್ಲೂ ಕೂಡ ನಮ್ಮ ಋತುರಾಜ್ ಗಾಯಕ್ವಾಡ್ ಕೂಡ ಸಖತ್ತಾಗಿ ಇನ್ನಿಂಗ್ಸ್ನ ಆಡಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಫಸ್ಟ್ ಮ್ಯಾಚಲ್ಲಿ ಸೋತಿದ್ದು ಬಿಟ್ಟರೆ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಕಮ್ಬ್ಯಾಕ್ ಮಾಡಿ ನಾವು ಸಖತ್ತಾಗಿ ಆಡಿದ್ದೀವಿ ಅಂತ ಹೇಳ್ಬೋದು. ನಾವು ಇವತ್ತಿನ ತಂಡದಲ್ಲಿ ಏನಪ್ಪ ಬದಲಾವಣೆ ನೋಡಬಹುದು ಅಂದರೆ, ಮೇಜರಾಗಿ ಬದಲಾವಣೆಗಳನ್ನು ನಾವು ನೋಡೋದು ಕಷ್ಟ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಕಳೆದ ಮ್ಯಾಚಿಗೆ ನಾವು ಕಂಪ್ಯಾರಿಸನ್ ಮಾಡಿದ್ರೆ ಅಂಥದ್ದೇನು ಬದಲಾವಣೆ ಆಗಲ್ಲ. ಕಳೆದ ಮ್ಯಾಚ್ ನಾಲ್ಕು ಬದಲಾವಣೆಗಳಾಗಿತ್ತು. ಶಿವಮ್ ದುಬೆ ಬಂದಿದ್ದರು, ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಬಂದಿದ್ದರು, ಅದೇ ರೀತಿ ನೆಕ್ಸ್ಟ್ ಸಂಜು ಸ್ಯಾಮ್ಸನ್ ಅವರು ಬಂದಿದ್ದರು, ಅದೇ ರೀತಿ ಮುಖೇಶ್ ಕುಮಾರ್ ಅವರ ಬದಲಿಗೆ ಖಲೀಲ್ ಅಹಮದ್ ಅವರು ಬಂದಿದ್ದರು. ಎಲ್ಲರೂ ಕೂಡ ಸಖತ್ತಾಗಿ ಮಾಡಿದರು ಅಂತ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ಏನೂ ಕೂಡ ಚೇಂಜಸ್ ಇರಲ್ಲ. ಅಂದರೆ ನಾಳೆ ನಡೀತಿರೋ ಪಂದ್ಯದಲ್ಲಿ ಚೇಂಜಸ್ ಇರೋ ಸಾಧ್ಯತೆ ಜಾಸ್ತಿ ಇದೆ. ಒಂದು ವೇಳೆ ಇವತ್ತು ಟೀಮ್ ಇಂಡಿಯಾ ಪ್ಲೇ ಗೆದ್ದರೆ ನಾಳೆ ಪಂದ್ಯದಲ್ಲಿ ಚೇಂಜಸ್ ಆಗೇ ಆಗುತ್ತೆ. ಯಾಕಂದರೆ ಕ್ಲೀನ್ ಸ್ವೀಪ್ ಮಾಡ್ತಾರೆ ಈ ಸೀರೀಸಲ್ಲಿ. ಈ ಕಾರಣಕ್ಕೋಸ್ಕರ ನಾಳೆಯ ಪಂದ್ಯದಲ್ಲಿ ಚೇಂಜಸ್ ಆಗಬಹುದು. ಬಿಟ್ಟರೆ ಇವತ್ತಿನ ಪಂದ್ಯದಲ್ಲಿ ಮೇಜರ್ ಆಗಿ ಏನು ಚೇಂಜಸ್ ಆಗಲ್ಲ. ಒಂದೆರಡು ಚೇಂಜಸ್ ಆಗಬಹುದು, ಆಗದೇ ಇರಬಹುದು ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.